ಆರೋಗ್ಯ ಈ ಆಧುನಿಕ ದುನಿಯಾದಲ್ಲಿ ಪ್ರತಿಯೊಬ್ಬರು ಹುಡುಕ್ತಾ ಇರ್ತಕ್ಕಂಥ ಅತ್ಯಮೂಲ್ಯವಾದಂತಹ ವಸ್ತು ಆರೋಗ್ಯ, ಹೆಲ್ತ್. ಇದು ಪ್ರತಿಯೊಬ್ಬರಿಗೂ ಬೇಕು. ಇದನ್ನು ನಾವು ಯಾವಾಗಲೂ ಪೋಷಿಸಿಕೊಳ್ಳೋಕೆ ಅದ್ಭುತ ಎರಡು ಸೂತ್ರಗಳು ನಾನು ಹೇಳೋದಾದರೆ, ಒಂದು ಒಳ್ಳೆಯ ಜೀವನ ಪದ್ಧತಿ, ಲೈಫ್ ಸ್ಟೈಲ್, ಹಾಗೆ ಒಳ್ಳೆಯ ಆಹಾರ ತುಂಬ ಇಂಪಾರ್ಟೆಂಟ್. ಹಾಗಾದರೆ ನಮಗೆ ನಿಜವಾಗ್ಲೂ ಒಳ್ಳೆಯ ಆರೋಗ್ಯಕ್ಕೆ ನಮಗೆ ಉತ್ತಮ ಆಹಾರ ಸಿಗ್ತಾ ಇದೆಯಾ? ನೋಡೋಣ ಬನ್ನಿ. ಈ ಅಂಕಣದ ಶೀರ್ಷಿಕೆ ಆರೋಗ್ಯಕ್ಕೆ ಕುತ್ತು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚುತ್ತಿರುವ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗೆ ನಾವು ಸೇವಿಸುವ ಆಹಾರ ಹಾಗೂ ಅನುಸರಿಸುತ್ತಿರುವ ಜೀವನ ಪದ್ಧತಿಯೇ ಕಾರಣ ಎಂದು ವೈದ್ಯರು ಹಲವು ಬಾರಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ಕಲಬೆರಕೆ ಆಹಾರ, ಕಳಪೆ ಆಹಾರ, ರಾಸಾಯನಿಕ ಆಹಾರ ಸೃಷ್ಟಿಸುತ್ತಿರುವ ಹಾನಿ ಅಷ್ಟಿಷ್ಟಲ್ಲ. ಅಕ್ಕಿ, ತೊಗರಿಬೇಳೆಯಲ್ಲೂ ರಾಸಾಯನಿಕ ಪತ್ತೆಯಾಗಿರುವುದು, ಇಡ್ಲಿ ತಯಾರಿಕೆ ಸಮಯದಲ್ಲಿ ಬಳಸುವ ಪ್ಲಾಸ್ಟಿಕ್ನಲ್ಲೂ ರಾಸಾಯನಿಕ ಅಂಶ ಸಿಕ್ಕಿರುವುದು ಪರಿಸ್ಥಿತಿಯ ಗಂಭೀರತೆಗೆ ಸಾಕ್ಷಿ. ಹಾಗಾದರೆ ಕಲಬೆರಕೆ ಇಷ್ಟೇ ವಸ್ತುಗಳಲ್ಲಿ ಆಗ್ತಿದೆಯಾ? ಇಲ್ಲ, ಪ್ರತಿಯೊಂದು ಆಹಾರ ಸರಪಳಿಯಲ್ಲೂ ಕೂಡ ನಮಗೆ ಕಲಬೆರಕೆ ಕಾಣಿಸುತ್ತೆ. ನಾವು ಪ್ರತಿದಿನ ಬಳಸುವ ಎಣ್ಣೆಯಲ್ಲೂ ಕೂಡ ಕಲಬೆರಕೆ ಇದೆ. ಪ್ಯಾರಾಫಿನ್ ಆಯಿಲ್ ಅಥವಾ ಮಿನರಲ್ ಆಯಿಲ್, ಇದು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಉತ್ಪಾದಿಸುವಲ್ಲಿ ಬರುವಂತಹ ಒಂದು ಬೈ ಪ್ರಾಡಕ್ಟ್ ಇದು. ಇದಕ್ಕೆ ಟೇಸ್ಟ್ ಇರಲ್ಲ, ಬಣ್ಣ ಇರೋದಿಲ್ಲ. ಯಾವ ಆಯಿಲ್ ಜೊತೆ ಸೇರಿಸ್ತೀವೋ ಆ ಆಯಿಲ್ ಆಗುತ್ತೆ. ಇಂಥ ಆಯಿಲ್ ಕೂಡ ನಮಗೆ ಇಷ್ಟು ವರ್ಷ ಸಪ್ಲೈ ಮಾಡಿದ್ದಾರೆ, ನಾವು ತಿಂದಿದ್ದೀವಿ ಕೂಡ. ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ನಾವು ಎಣ್ಣೆ ಗಾಣಕ್ಕೆ ಹೋಗಿ ನಾವೇ ಕೊಬ್ಬರಿ ತೊಗೊಂಡೋಗೋದು, ಶೇಂಗಾ ಬೀಜ, ಸೂರ್ಯಕಾಂತಿ, ನಾವೇ ಸ್ವತಃ ಕಣ್ಣು ಮುಂದೆ ಅಲ್ಲಿ ನಿಂತು ಅದರಲ್ಲಿ ನಾವು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿಸಿ ನಾವು ತೊಗೊಂಬರ್ಬೇಕು ಮನೆಗೆ. This is the final solution ಅಷ್ಟೇ. ಇದು ಒಂದೇ ಸೊಲ್ಯೂಷನ್ ನಮ್ಮ ಹತ್ರ ಇರೋದು. ನಾವು ನಮ್ಮ ಎದುರುಗಡೆನೆ, ನಮ್ಮ ಕಣ್ಣು ಮುಂದೆನೇ ನಮ್ಮ ಪ್ರಾಡಕ್ಟ್ನ ನಾವು ರೆಡಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹಾಗೆ ಈಗ ಬರ್ತಕ್ಕಂಥ ತರಕಾರಿಗಳು, ಸೊಪ್ಪುಗಳು ಪ್ರತಿಯೊಂದಕ್ಕೂ ನಾವು ರಾಸಾಯನಿಕ ವಸ್ತುಗಳನ್ನು ಸಿಂಪಡಿಸ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ. ರೈತರಿಗೆ ಬೇರೆ ಆಪ್ಷನ್ನೇ ಇಲ್ಲ. ಯಾಕೆಂದರೆ ಅವರು ಬೆಳಿಬೇಕು, ಬೆಳೆದಾಗ ಅವ್ರಿಗೆ ಒಳ್ಳೆ ಫಲ ಸಿಗಬೇಕು, ಅದನ್ನು ಮಾರ್ಕೆಟಿಗೆ ಹಾಕಿದ್ಮೇಲೆ ಅವ್ರ ಜೀವನ ನಡಿಬೇಕು. ಹಾಗಾಗಿ ಅವರು ಕೂಡ ಈ ಒಂದು ಕೆಮಿಕಲ್ ಚೈನಲ್ಲಿ ಬಿದ್ದುಬಿಟ್ಟಿದ್ದಾರೆ. ಹಾಗಾದರೆ ಇದಕ್ಕೇನಿದೆ ಸೊಲ್ಯೂಷನ್ನು? ಇತ್ತೀಚಿನ ದಿನಗಳಲ್ಲಿ ಆರ್ಗ್ಯಾನಿಕ್ ವೇನಲ್ಲಿ ಬೆಳೀತಕ್ಕಂಥ ರೈತರು ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಸಪೋರ್ಟ್ ಮಾಡ್ತಾ ಒಂದು ಒಳ್ಳೆ ಬೆಲೆ ಅವ್ರಿಗೂ ಕೊಡ್ತಾ ಹೋದರೆ, ಯಾಕೆಂದರೆ ಆರ್ಗ್ಯಾನಿಕ್ ವೇನಲ್ಲಿ ಬೆಳೆದಾಗ ಇಳುವರಿ ಕಡಿಮೆ ಬರುತ್ತೆ ಸಮ್ ಟೈಮ್, ಆಯಿತಾ? ಅದೇ ಕೆಮಿಕಲ್ಸ್ ಹಾಕಿ ಬೆಳೆದಾಗ ಹುಳುಗಳು ಬೀಳಲ್ಲ, ಹಾಗಾಗಿ ಇಳುವರಿ ಚೆನ್ನಾಗಿ ಬರೋದ್ರಿಂದ ನಾವು ಕೂಡ ಒಳ್ಳೆಯ ತರಕಾರಿಗಳು ಸ್ವಲ್ಪ ಹೆಚ್ಚಿನ ಹಣ ಕೊಟ್ಟೆ ಪರ್ಚೇಸ್ ಮಾಡೋ ಅವಶ್ಯಕತೆ ಬಂದಾಗ ಆಗ ನಾವು ಇದನ್ನೇ ಆಯ್ಕೆ ಮಾಡಬೇಕು ಅಷ್ಟೆ. ಆಗ ರೈತರಿಗೂ ಲಾಭ ಆಗುತ್ತೆ, ನಮಗೂ ಕೂಡ ಒಳ್ಳೆಯ ಆಹಾರ ಸಿಗುತ್ತೆ. ಈಗ ಮಾಂಸದಲ್ಲಿ ನೋಡೋದಾದರೆ ಅಲ್ಲೂ ಕೂಡ ಕಲಬೆರಕೆ ಯಾವ ಥರ ಆಗ್ತಿದೆ ಅಂದರೆ, ಈಗ ಕೋಳಿಗಳನ್ನು ನೀವು ಸಾಕೋದಾದರೆ ಒಂದು ಕೋಳಿ ಸುಮಾರು ಆರರಿಂದ ಎಂಟು ತಿಂಗಳು ಬೇಕು ಸ್ಪಷ್ಟವಾಗಿ ಅದು ಒಂದು ಅದಕ್ಕೊಂದು ತೂಕ ಬರೋಕ್ಕೆ, ಏನು ಕಟ್ ಮಾಡುವಂಥ ತೂಕ ಬರೋಕ್ಕೆ ಒಂದು ಆರು ತಿಂಗಳು ಬೇಕು. ಆದರೆ ಈ ಒಂದು ಬ್ರಾಯ್ಲರ್ ಕೋಳಿಗಳು ಬೆಳೆಸುವ ರೀತಿ ಅಥವಾ ಆಹಾರ ಪದ್ಧತಿಯೇ ಬೇರೆ. ಅದಕ್ಕೆ ಏನೇನೋ ಆಹಾರ ಕೊಡ್ತಾರೆ, ಕೆಮಿಕಲ್ ಆಹಾರ ಕೊಡ್ತಾರೆ, ಹಾಗೆ ಅದಕ್ಕೆ ಇಂಜೆಕ್ಷನ್ಸ್ ಕೊಡ್ತಾರೆ, ತುಂಬ ಕೆಮಿಕಲ್ಸು ನೀರಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಅವುಗಳು ಬರೀ ನಲವತ್ತೈದು ದಿವಸದಲ್ಲಿ ದೊಡ್ಡವಾಗುತ್ತೆ, ಆ ತೂಕ ಬರುತ್ತೆ. ಇಂಥ ಆಹಾರನ ತಿಂದರೆ ನಾವು ಅದರಲ್ಲೆಲ್ಲ ತುಂಬ ಸ್ಟಿರಾಯ್ಡ್ಸ್ನ ಯೂಸ್ ಮಾಡಿರ್ತಾರೆ. ಬಟ್ ಇಲ್ಲಿ ಯೂಸ್ ಮಾಡೋದು ಕೆಮಿಕಲೈಸ್ಡ್. ನಲವತ್ತೈದು ದಿವಸದಲ್ಲಿ ಅವರಿಗೆ ತೂಕ ಬೇಕು ಅಷ್ಟೆ. ಆ ರೀತಿ ತೂಕ ಬಂದಂತಹ ಕೋಳಿಗಳನ್ನು ನಮಗೆ ಸಪ್ಲೈ ಮಾಡ್ತಾರೆ. ಆ ಕೆಮಿಕಲ್ಸ್ ನಮ್ಮ ದೇಹಕ್ಕೂ ಹೋಗಿ ನಮ್ಮ ದೇಹಕ್ಕೂ ಕೂಡ ತುಂಬ ಹಾನಿ ಮಾಡುತ್ತೆ ಅಂತ ಎಷ್ಟೋ ಸಂಶೋಧನೆಗಳು ಸ್ಪಷ್ಟಪಡಿಸಿದೆ. ಈಗ ನಾಟಿ ಕೋಳಿಗಳ ವ್ಯವಸ್ಥೆಗೆ ನೋಡಿದ್ರೆ ಇವಾಗ ಅವುಗಳಿಗೂ ಕೂಡ ಅದೇ ಆಹಾರ ಮತ್ತು ಇಂಜೆಕ್ಷನ್ಸ್ನ ಕೊಟ್ಟು ಸ್ಟಿರಾಯ್ಡ್ಸ್ನ ಕೊಟ್ಟು ದೊಡ್ಡೋದು ಮಾಡ್ತಾ ಇದ್ದಾರೆ. ಅದು ನೋಡೋಕಷ್ಟೇ ನಾಟಿ ಕೋಳಿ ಆಗಿರುತ್ತೆ, ಆದರೆ ಅದು ಕೂಡ ನಿಜವಾಗಿಯೂ ಬ್ರಾಯ್ಲರ್ ಕೋಳಿ. ನಮಗೆ ಸಿಗ್ತಕ್ಕಂಥ ಮಾಂಸ ಅದು ಕೂಡ ಕಲಬೆರಕೆ. ಈಗ ಈ ರೀತಿ ಪ್ರತಿಯೊಂದರಲ್ಲೂ ಕಲಬೆರಕೆ ಆಗಿರೋದನ್ನು ತಡೆಯೋದು ಯಾರು? ಈ ಕೆಲಸನ ಸರ್ಕಾರನೇ ಮಾಡಬೇಕು. ಆಹಾರ ಸುರಕ್ಷತೆಯ ನಿಯಮಗಳನ್ನು, ಮಾನದಂಡಗಳನ್ನು ಉಲ್ಲಂಘಿಸುತ್ತಿರುವುದು ಗಂಭೀರ ಸಮಸ್ಯೆಗಳನ್ನು ಸೃಷ್ಟಿಸಿದೆ. ಆದರೆ ಇಂಥ ಪ್ರಕರಣಗಳಲ್ಲಿ ಶಿಕ್ಷೆ ಪ್ರಕಟವಾಗಿರುವುದು ಅತ್ಯಲ್ಪ. ಶುಚಿತ್ವವನ್ನು ಕಾಯ್ದುಕೊಳ್ಳಬೇಕಾದ ಮತ್ತು ಆಹಾರ ಉದ್ಯಮಕ್ಕೆ ಶಕ್ತಿ ತುಂಬಬೇಕಾದ ಹೋಟೆಲ್ಗಳೇ ಕಲಬೆರಕೆ ಆಹಾರದ ಮೂಲಕ ಜನರ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿರುವುದು ದುರಂತವೇ ಸರಿ. ಈಗೆಲ್ಲ ನಮಗೆ ಹೋಟೆಲ್ ವಿಷಯಗಳು ಎಲ್ಲರಿಗೂ ಗೊತ್ತಿರೋದೆ. ಅಲ್ಲಿ ನಿಜವಾಗ್ಲೂ ಒಂದು ಕ್ವಾಲಿಟಿ ಫುಡ್ ಅನ್ನೋದು ಸಿಗೋದು ತುಂಬ ಕಷ್ಟ. ಅವರು ಬಿಸ್ನೆಸ್ ರೂಪದಲ್ಲಿ ಅಥವಾ ಒಂದು ಲಾಭದ ಲೆಕ್ಕದಲ್ಲಿ ಅವ್ರು ನೋಡಬೇಕಾದ್ರೆ ಅವರು ಎಲ್ಲ ಕಡಿಮೆ ರೇಟಲ್ಲಿ ಏನು ಸಿಗುತ್ತೆ ಅದನ್ನು ತಂದು ನಮಗೆ ಸಪ್ಲೈ ಮಾಡಿರ್ತಾರೆ, ನೋ ಡೌಟ್ ಅಬೌಟ್ it. ಹಾಗಾಗಿ ನಾವು ಹೆಚ್ಚು ಮನೆ ಊಟವನ್ನು ಪ್ರಿಫರ್ ಮಾಡಬೇಕು. ಹಾಗೆ ನಾವು ಮನೆಗೆ ತರುವಂತಹ ಆಹಾರ ಪದಾರ್ಥಗಳು ಕೂಡ ತುಂಬ ಕೇರ್ಫುಲ್ಲಾಗಿ ಆರಿಸಿ ತರಬೇಕು.
ರುಚಿ ಹೆಚ್ಚಿಸಲು ನಿಷೇಧಿತ ಪದಾರ್ಥ ಬೆರೆಸಿ ಮಾರಾಟ, ನಿಗದಿಪಡಿಸಿರುವ ಪ್ರಮಾಣಕ್ಕಿಂತ ಹೆಚ್ಚು ಬಣ್ಣಗಳ ಬಳಕೆ, ಅಕ್ಕಿ, ಬೇಳೆ, ಮಸಾಲೆ ಪದಾರ್ಥಗಳಲ್ಲೂ ತೀವ್ರ ಕಲಬೆರಕೆ, ಕಾಳಸಂತೆ ಪಡಿತರ ಅಕ್ಕಿ ಖರೀದಿಸಿ ಅದಕ್ಕೆ ಪಾಲಿಶ್ ಸ್ಪರ್ಶ ನೀಡುವುದು ಸೇರಿದಂತೆ ಹಲವು ಗಂಭೀರ ಪ್ರಕರಣಗಳು ಜನರ ಆತಂಕವನ್ನು ಹೆಚ್ಚಿಸಿವೆ. ಈ ಪಡಿತರ ಅಕ್ಕಿ ಅಂದರೆ ಗೊತ್ತಲ್ವಾ, ರೇಷನ್ ಅಕ್ಕಿ ಏನು ಕೊಟ್ಟಿರ್ತಾರೆ ಅದನ್ನು ತಂದು ಪಾಲಿಶ್ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಪಾಲಿಶ್ಡ್ ಅಕ್ಕಿ ಅಥವಾ ಒಂದು ಕಾಸ್ಟ್ಲಿ ರೈಸ್ ಅಂತ ಹೇಳಿ ಮಾರ್ತಾ ಇದ್ದಾರೆ ಹೊರಗಡೆ. ಇದರಿಂದ ಬಡವರಿಗೆ ಏನು ಸಿಗಬೇಕಾಗಿತ್ತು ಅಕ್ಕಿ, ಈ ಒಳ್ಳೆಯ ಆಹಾರ ಕೂಡ ಜನರಿಗೆ ಸಿಗದೇ ಇರೋ ಥರ ಆಗ್ತಾ ಇದೆ. ಈ ರೀತಿ ಪಾಲಿಶ್ ಮಾಡೋದ್ರಿಂದ ನಮಗೆ ಸಿಗಬೇಕಾದಂತಹ ಮಿನರಲ್ಸ್ ಮತ್ತು ಬಿ ಗ್ರೂಪ್ ವಿಟಮಿನ್ಸ್ ಎಲ್ಲ ಆ ಪಾಲಿಶಲ್ಲೇ ಹೋಗ್ಬಿಡುತ್ತೆ. ಆಗ ಮತ್ತೆ ನಮಗೆ ಸಿಗ್ತಕ್ಕಂಥದ್ದು ಲೋ ಕ್ವಾಲಿಟಿ ಫುಡ್ ಆಗುತ್ತೆ. ಹಾಗಾಗಿ ಇಲ್ಲಿ ಕಳಪೆ ಗುಣಮಟ್ಟದ ಆಹಾರ ಹಾಗೂ ಕಲಬೆರಕೆ ಆಹಾರ ಮಾರಾಟ ದೃಢಪಟ್ಟ ಹಿನ್ನೆಲೆಯಲ್ಲಿ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಕಾಯ್ದೆಯನ್ವಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೈದರವರೆಗೆ ನೂರ ಮೂವತ್ತೈದು ಆಹಾರ ಮಾರಾಟ ಸಂಸ್ಥೆಗಳ ನೋಂದಣಿ ಹಾಗೂ ಪರವಾನಗಿಯನ್ನು ರಾಜ್ಯದಲ್ಲಿ ರದ್ದುಪಡಿಸಲಾಗಿದೆ. ಇದೇ ಅವಧಿಯಲ್ಲಿ ದೇಶದ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕಳಪೆ ಆಹಾರ ಮಾರಾಟದಲ್ಲಿ ಕರ್ನಾಟಕವೇ ಎರಡನೇ ಸ್ಥಾನದಲ್ಲಿದೆ. ಇದು ಗಂಭೀರವಾದ ವಿಷಯ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಲಬೆರಕೆ ಆಹಾರ ಮಾರಾಟ ಆಗ್ತಿದೆ ಅನ್ನೋದು ಇಲ್ಲಿ ಸಾಬೀತಾಗಿದೆ. ಈ ರೀತಿ ತಿನ್ನುವ ಅನ್ನವೇ ವಿಷವಾಗಿ ಅಥವಾ ಅಪಾಯಕಾರಿಯಾಗಿ ಪರಿವರ್ತನೆಯಾದರೆ ಗತಿಯೇನು? ಆಹಾರ ಕಲಬೆರಕೆ ಎಂಬುದು ದೊಡ್ಡ ದುಷ್ಟಜಾಲವಾಗಿ ಬೆಳೆದಿದೆ. ಹಾಲಿಗೆ ನೀರು ಸೇರಿಸುವುದರಿಂದ ಹಿಡಿದು ಕಾಟನ್ ಕ್ಯಾಂಡಿ, ಗೋಬಿ, ಕಬಾಬ್ಗೆ ಕೃತಕ ಬಣ್ಣ ಬಳಕೆಯವರೆಗೆ ಈ ಕೃತ್ಯಗಳು ಗೋಚರಿಸುತ್ತಲೇ ಇವೆ. ಗುಣಮಟ್ಟದ ಆಹಾರ ಪೂರೈಕೆಯನ್ನು ಖಾತ್ರಿಪಡಿಸುವುದು ಸರ್ಕಾರದ ಜವಾಬ್ದಾರಿ. ಆದರೆ ರಾಜ್ಯದಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಗಳ ಕೊರತೆ ಕಾಡುತ್ತಿದೆ. ರಾಜ್ಯದಲ್ಲಿ ಈ ಆಹಾರ ಸುರಕ್ಷತಾ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ತುಂಬ ಕಲಬೆರಕೆ ನಡೀತಾ ಇದೆ. ಮೇಲಾಗಿ ತುಂಬ ಕೆಮಿಕಲ್ಸ್, ಪೆಸ್ಟಿಸೈಡ್ಸ್, ಫರ್ಟಿಲೈಸರ್ಸ್ ಯೂಸ್ ಮಾಡಿ ಏನು ಆಹಾರನ ಬೆಳೀತಾ ಇದ್ದಾರೆ. ನೀವೇ ನೋಡಿರ್ಬೋದು, ಲಾಸ್ಟ್ ಈ ಒಂದು ಇದೇ ಬೇಸಿಗೆಯಲ್ಲಿ ಕಲ್ಲಂಗಡಿ ಬೆಳೀತಾ ಇರೋರು ಕಲ್ಲಂಗಡಿ ಕೆಂಪಗಿರಬೇಕು ಮತ್ತು ದೊಡ್ಡದಾಗಬೇಕು ಅಂತ ಇಂಜೆಕ್ಷನ್ ಕೊಡ್ತಿದ್ದಾರೆ, ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ತುಂಬ ದೊಡ್ಡ ಸುದ್ದಿಯಾಗಿತ್ತು. ಇಂಥ ಸುದ್ದಿಗಳಿಗೆ ಈ ಸುರಕ್ಷತಾ ಅಧಿಕಾರಿಗಳು, ಆಹಾರ ಸುರಕ್ಷತಾ ಅಧಿಕಾರಿಗಳು ಏನು ಕ್ರಮ ಕೈಗೊಂಡ್ರು, ಯಾವುದು ಸುದ್ದಿ ಆಗಲಿಲ್ಲ. ಅವರು ಕೆಲಸ ನಿಜವಾಗ್ಲೂ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದೇ ಒಂದು ಪ್ರಶ್ನೆ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಈಗ ನೂರ ಮೂವತ್ತೈದು ಆಹಾರ ಕಂಪನಿಗಳಿಗೆ ಅವರು ಪರವಾನಗಿನ ರದ್ದು ಮಾಡಿ ಅದನ್ನು ಕ್ಲೋಸ್ ಮಾಡಿಸಿದ್ದಾರೆ. ತುಂಬ ಅದ್ಭುತವಾದಂತಹ ಕೆಲಸ ಮಾಡಿದ್ದಾರೆ.
ನಿಯಮಿತ ತಪಾಸಣೆ ನಡೆಯುತ್ತಿಲ್ಲ. ಕೆಲವೆಡೆ ದಂಡ ವಿಧಿಸಿ ಪ್ರಕರಣ ಕೈಬಿಡಲಾಗಿರುವುದರಿಂದ ಕಲಬೆರಕೆ ಆಹಾರ ಪೂರೈಕೆದಾರರಿಗೆ ಭಯವೇ ಇಲ್ಲದಂತಾಗಿದೆ. ಈ ರೀತಿ ಮಾಡಿದ್ರೆ ಡೆಫಿನೆಟ್ಲಿ ಈ ಕಲಬೆರಕೆದಾರರು ತುಂಬ ಧೈರ್ಯವಾಗಿ ಅವ್ರ ಕೆಲಸಗಳನ್ನು ಅವ್ರು ಮಾಡ್ತಾರೆ. ನೀವು ನೋಡಿರ್ಬೋದು, ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಶಿಬರೂರವರು ಎಷ್ಟು ಕಲಬೆರಕೆ ಈ ಒಂದು ಘೋಟಾಲ ಮಾಡ್ತಿರ್ತಕ್ಕಂಥ ಜಾಗಗಳ ಮೇಲೆ ಸೀಕ್ರೆಟ್ ರೈಡ್ ಮಾಡಿ ಜನಗಳಿಗೆ ಒಳ್ಳೆಯ ಆಹಾರ ಲಭಿಸುವಂತೆ ಮಾಡ್ತಾ ಇದ್ದಾರೆ. ಆದರೆ ಅದು ತುಂಬ ಸಣ್ಣ ಪ್ರಮಾಣದ್ದು. ತುಂಬ ದೊಡ್ಡ ಜಾಲ ಇದೆ, ತುಂಬ ದೊಡ್ಡ ನೆಟ್ವರ್ಕ್ ಇದೆ, ತುಂಬ ಜನ ಈ ಕೆಲಸದಲ್ಲಿ ತೊಡಗಿದ್ದಾರೆ. ಅವರನ್ನೆಲ್ಲ ಕಟ್ಟಿ ಹಾಕೋದು ಆಯಾ ಜಿಲ್ಲೆಯ ಆಯಾ ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿಗಳದ್ದು. ಹೀಗಾಗಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡು ಸಾವಿರದ ಆರು ಪರಿಣಾಮಕಾರಿಯಾಗಿ ಅನುಷ್ಠಾನವಾಗುತ್ತಿಲ್ಲ. ಈ ಬಗ್ಗೆ ಜನರು ಜಾಗೃತರಾಗಬೇಕು. ಕಳಪೆ ಅಥವಾ ಕಲಬೆರಕೆಯುಕ್ತ ಆಹಾರ, ಅಶುಚಿಯ ವಾತಾವರಣ ಕಂಡುಬಂದಲ್ಲಿ ಸಹಾಯವಾಣಿಗೆ ದೂರು ನೀಡಬೇಕು. ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಎರಡು ಒಂದು ಸೊನ್ನೆ ಸೊನ್ನೆ. ಸರ್ಕಾರವು ತಪ್ಪಿತಸ್ಥರ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಪ್ರತಿಯೊಬ್ಬರ ಆರೋಗ್ಯ ತುಂಬ ಇಂಪಾರ್ಟೆಂಟು. ಯಾರೇ ಕಲಬೆರಕೆ ಆಹಾರ ತಿಂದರೂ ಕೂಡ ಅವರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಆ ಕ್ಷಣದಲ್ಲೇ ಬೀರುತ್ತೆ. ನಾವು ತುಂಬ ನೋಡ್ತಾ ಇದ್ದೀವಿ, ಇವತ್ತಿನ ಫಾಸ್ಟ್ ಫುಡ್ಸ್ ಅಂತೂ ಆ ಕೆಲಸ ಬೇಗ ಮಾಡ್ತಾ ಇದೆ. ಎಸ್ಪೆಷಲಿ ಅರ್ಬನ್ ಸಿಟೀಸಲ್ಲಿ ಮಕ್ಕಳು ತುಂಬ ಕಲಬೆರಕೆ ಆಹಾರನ ತಿಂತಾ ಇದ್ದಾರೆ, ಮೇಲಾಗಿ ಜಂಕ್ ಫುಡ್ಸ್ ತಿಂತಾ ಇದ್ದಾರೆ. ಇದರಲ್ಲಂತೂ ನಿಮಗೆ ಕೇಳೋದೇ ಬೇಡ, ಅಷ್ಟು ಪ್ರಿಸರ್ವೇಟಿವ್ಸ್ ಇರುತ್ತೆ ಅಥವಾ ಕೆಲವೊಂದು ಕೆಮಿಕಲೈಸ್ಡ್ ಫುಡ್ಡು ಅಲ್ಲಿ ಇದ್ದೇ ಇರುತ್ತೆ. ಅದನ್ನು ಆದಷ್ಟು ಕಡಿಮೆ ಮಾಡಿ, ಮನೆಯಲ್ಲಿ ಊಟವನ್ನು ಹೆಚ್ಚು ಮಾಡಿ, ಒಳ್ಳೆಯ ಆಹಾರ ಪದ್ಧತಿಯನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಹಾಗೆ ಒಂದು ಒಳ್ಳೆಯ ಜೀವನ ಪದ್ಧತಿಯೂ ಬೇಕಾಗುತ್ತೆ. ಓಕೆ, ಮೆಡಿಟೇಷನ್, ಎಕ್ಸಸೈಸಸ್, ಒಂದು ಕೆಲಸ, ಓಕೆ, ಮೇಲಾಗಿ ಒಳ್ಳೆಯ ಸೊಸೈಟಲ್ ಕಾಂಟ್ಯಾಕ್ಟ್ಸ್ ಪ್ರತಿಯೊಂದು ಬೇಕಾಗುತ್ತೆ. ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೋಬೋದು. ಧನ್ಯವಾದಗಳು.